ಇಲ್ಲಿ ನಮ್ಮಲ್ಲಿ ನಂಜುಂಡೇಗೌಡರು ಹೇಳಿದ ಹಾಗೆ ಎರಡೇ ವಿಚಾರ, ಒಂದು ಲೋಯರ್ ಪೆನ್ಷನ್ನು, ಇನ್ನೊಂದು ಹೈಯರ್ ಪೆನ್ಷನ್ನು. ಹೈಯರ್ ಪೆನ್ಷನಲ್ಲಿ ಅಲ್ಲಿ ಅದನ್ನು ನಮ್ಮದು 2.5 ವರ್ಷ 3 ವರ್ಷ ಆಗ್ತಾ ಬಂತು. ಸುಪ್ರೀಂ ಕೋರ್ಟಲ್ಲಿ ಒಂದು ಆರ್ಡರನ್ನು ಮಾಡಿದ್ದಾರೆ, ಜಾಯಿಂಟ್ ಆಪ್ಷನ್ ಕೊಟ್ಟು ನೀವೆಲ್ಲರಿಗೂ ಹೈಯರ್ ಪೆನ್ಷನ್ನ ಪಡೆಯೋದಕ್ಕೆ ನೀವು ಮಾಡಿ ಅಂತ. ಆದರೆ ಸುಪ್ರೀಂ ಕೋರ್ಟನ್ನು ನ್ಯಾಯವನ್ನು ನೀಡಿರುವಂತಹ ನ್ಯಾಯಾಲಯದ ತೀರ್ಪನ್ನೇ ಸಹ ಇವರು ಧಿಕ್ಕರಿಸ್ತಿದ್ದಾರೆ, ಅದನ್ನು ತಿರುಚುತ್ತಿದ್ದಾರೆ. ಹಲವಾರು ಮಾಡಿಫಿಕೇಶನ್ ಮಾಡಿ, ಕ್ಲಾರಿಫಿಕೇಶನ್ ಮಾಡಿ ನಮಗೆಲ್ಲರಿಗೂ ಸಹ ನಿಮಗೆ ಹೈಯರ್ ಪೆನ್ಷನ್ ಬರಲ್ಲ ಅಂತ ಆಪ್ಷನ್ಸ್ ಧಿಕ್ಕಾರ ಮಾಡಿ ಅವ್ರನ್ನ ರದ್ದುಪಡಿಸಿದ್ದಾರೆ. ಆದರೆ ಇದೇ ಹೈಯರ್ ಪೆನ್ಷನ್ನ ಪರವಾಗಿ ನಮ್ಮ ಮಧುರೈ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಒಂದು ಫೇವರಬಲ್ ಆಗಿ ಬಂದಿದೆ. ಅದು ಏನಪ್ಪಾ ಅಂದರೆ, ನೀವೆಲ್ಲರಿಗೂ ಸಹ ನೀವು ಹೈಯರ್ ಪೆನ್ಷನ್ ಕೊಡಲೇಬೇಕು, ಯಾರ್ಯಾರು 14ರ ಮುಂದೆ ರಿಟೈರ್ಡ್ ಅವ್ರಿಗೆಲ್ಲರೂ ಕೊಡಲೇಬೇಕು ಅಂತ ತೀರ್ಮಾನ ಆಗಿದೆ. ಅದೇ ತರಹ ಮೊನ್ನೆ ಲಾಲ್ಬಾಗಲ್ಲಿ ನಾನು ಸಹ ಮೀಟಿಂಗ್ ಹೋದಾಗ ಎಲ್ಲರೂ ಸಹ ಕೇಳಿದರು ನಾವೇನು ಮಾಡಬೇಕು ಅಂತ. ಅದಕ್ಕೆ ನಂಜುಂಡೇಗೌಡರು ಮತ್ತು ಸಹಪಾಠಿಗಳೆಲ್ಲ ನಾವು ಹೈಯರ್ ಪೆನ್ಷನ್ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ಆಗಿರುವ ಈ ಮಧುರೈಲಿ ಆಗಿರುವಂಥ ತೀರ್ಪನ್ನು ಅದನ್ನು ಕೋರ್ಟ್ ಮಾಡಿ ನಾವು ಸಹ ಇಲ್ಲಿ ಕರ್ನಾಟಕದಲ್ಲಿ ಎಲ್ಲರೂ ಸಹ ಒಂದು ಕೋರ್ಟಲ್ಲಿ ಅಪೀಲ್ ಮಾಡೋಣ ಅಂತ ಒಂದು ಕೇಳ್ಕೊಂಡಿದ್ದಾರೆ. ಅದಕ್ಕೆಲ್ಲ ಸಾಮೂಹಿಕವಾಗಿ ಈಗ ಒಬ್ಬೊಬ್ಬರೇ ಹೋದ್ರೆ ಸಿಕ್ಕಾಪಟ್ಟೆ ಖರ್ಚುಗಳಾಗುತ್ತೆ. ಸಾಮೂಹಿಕವಾಗಿ ಹೋದರೆ 500 ರೂಪಾಯಿ 1000 ರೂಪಾಯಲ್ಲಿ ಆಗಲೇ ನಮ್ಮ ಹೈಕೋರ್ಟ್ ಲಾಯರ್ ನನ್ನ ಪಕ್ಕದಲ್ಲಿ ಕುಂತಿದ್ರು, ಏನು ಸರ್ ಏನು ಖರ್ಚು ವೆಚ್ಚ ಬರುತ್ತೆ ಅಂದರೆ, ಸರ್ ಎಲ್ಲರೂ ಜಾಸ್ತಿ ಜನ ಬಂದರೆ ಒಂದು 1000 ರೂಪಾಯಿ ಒಳಗಾಗುತ್ತೆ, ಅದನ್ನು ನೀವು ದಯವಿಟ್ಟು ಮಾಡಿ. ITI ಆಯಿತು, HMT ಆಯಿತು, BL ಅವ್ರಿಗೆಲ್ಲ ಸಹ ಆರ್ಡ್ರನ್ನ ಕರ್ನಾಟಕ ಸರ್ಕಾರವೂ ಸಹ ಆರ್ಡ್ರನ್ನ ಹೈಕೋರ್ಟ್ ಆರ್ಡ್ರನ್ನು ಕೊಟ್ಟಿದೆ. ಹಾಗೆ ತಾವುಗಳು ಸಹ ಮಾಡಿ ಸಹ ತ್ವರಿತವಾಗಿ ಮಾಡಿ, ನೀವು ಬಹಳ ಹಿಂದಿದ್ದೀರಾ, ಅವರು ಬಹಳ ಮುಂದಿದ್ದಾರೆ, ನೀವು ಹಿಂದಿದ್ದೀರಾ ಅಂತ ನನಗೆ ಈಗ ತಿಳಿಸಿದರು. ಆದ್ರಿಂದ ತಾವುಗಳೆಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ನಮ್ಮ ನಂಜುಂಡೇಗೌಡರಾಗಲಿ ಮತ್ತೆ ಯಾರು ಆಗಲಿ ಆ ಕೋರ್ಟಿನ ಹಣವನ್ನು ಅವ್ರು ಯಾರೂ ಪಡೆಯಲ್ಲ. ನೀವೇ ಸಹ ನಿಮ್ಗೆ ಎಷ್ಟು ಬರುತ್ತೆ ವೈಯಕ್ತಿಕ ಅದನ್ನು ಕೊಟ್ಟು ಮಾಡ್ಕೊಬೇಕು. ನಮ್ಮ ಸಂಘಟನೆಯಲ್ಲಿ ಹಣವನ್ನು ಸಂಗ್ರಹ ಮಾಡುವಂತಹ ಒಂದು ವಿಚಾರ ಎಲ್ಲೂ ಇಲ್ಲ. ನಾವು ಯಾರನ್ನು ಸಹ ದುಡ್ಡು ಕೊಡಿ ಅಂತ ಕೇಳಲ್ಲ. ವೈಯಕ್ತಿಕವಾಗಿ ನೀವೇನು 10 ರೂಪಾಯಿ ಕೊಡ್ತೀರೋ, 20 ರೂಪಾಯಿ ಕೊಡ್ತೀರೋ, ಅಥವಾ ನಮ್ಮ NSCಗೆ 120 ರೂಪಾಯಿ, ಅದು ಬಿಟ್ಟರೆ ನಾವು ಯಾವ ಲೀಗಲ್ ಡಿವಿಷನ್ ಆಗಿ ನಮ್ಮಲ್ಲೇ ಈ ನಂಜುಂಡೇಗೌಡರು ಲೀಗಲ್ ಅಡ್ವೈಸರ್ ಆಗಿದ್ದಾರೆ, ಮತ್ತು ನಮ್ಮ ಹೈಕೋರ್ಟ್ಗೂ ಇದ್ದಾರೆ, ಸುಪ್ರೀಂ ಕೋರ್ಟ್ಗೂ ಇದ್ದಾರೆ. ಆದರೆ ನ್ಯಾಯಬದ್ಧವಾಗಿ ನಾವು ಯಾರಿಂದ ಹಣವನ್ನು ಪಡೆಯದೆ ಎಲ್ಲರಿಗೂ ಸಹ ಒಂದು ನ್ಯಾಯವನ್ನು ಪರಿಸುವ ಯೋಜನೆಯಲ್ಲಿ ನಮ್ಮ NIC ಸಂಘಟನೆ ಒಂದು ಕಾರ್ಯಪ್ರವೃತ್ತವಾಗಿದೆ. ಇದಕ್ಕೆಲ್ಲರೂ ಸಹ ಸಹಕರಿಸಿ, ನಮಗೇನು ಹಣವನ್ನು ಬೇಕಾಗಿಲ್ಲ, ನಿಮ್ಮ ಶಕ್ತಿ, ನಿಮ್ಮ ಸಂಘಟನೆ, ನೀವು ಕೈ ಜೋಡಿಸುವುದೇ ಅಷ್ಟೇ ನಮಗೆ ಬೇಕು. ದಯವಿಟ್ಟು ಯಾರು ನಾವೇನು ಹಣವನ್ನು ಕೇಳಲ್ಲ. 11, 12ನೇ ತಾರೀಕು ಬರುವಂಥ ಈ 2-3 ದಿನಗಳಲ್ಲಿ ತಾವುಗಳೆಲ್ಲರೂ ಸಹ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಸಂಘಟಿತರಾಗಿ ಇದು ಎಚ್ಚರಿಕೆಯನ್ನು ಕೊಡುತ್ತೆ. ಈಗ ನೋಡಿ, ಇಲ್ಲಿ ಬೃಹತ್ತಾಕಾರವಾಗಿ ಶಾಮಿಯಾನ ಹಾಕ್ಸಿದ್ದಾರೆ, ಚೇರ್ ಹಾಕ್ಸಿದ್ದಾರೆ, ಸಾವಿರಾರು ಚೇರ್ಗಳಿದೆ, ಎಲ್ಲರೂ ಬಂದಿದ್ದಾರೆ. ಇದು ಇಲ್ಲಿ ಬರೀ ನಮ್ಮ ಕರ್ನಾಟಕಕ್ಕೆ ಹೋಗಲ್ಲ, ಈ ಮೆಸೇಜ್ ಇಲ್ಲಿರುವಂಥ ಇಲ್ಲಿ ಎಷ್ಟೋ ಜನ ನಮ್ಮ CBI ಪೊಲೀಸರೆಲ್ಲ ಬಂದಿರ್ತಾರೆ, ಅವರು ಸಹ ಫೋಟೋಗಳನ್ನು ತೆಕ್ಕೊಂಡು ಇಡೀ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸುವ ನಿಟ್ಟಿನಲ್ಲಿ ಅವರು ಪ್ರವೃತ್ತರಾಗಿರ್ತಾರೆ. ನಿನ್ನೆ ಸಹ ನನಗೆ ಒಬ್ಬ CBI ಪೊಲೀಸಿಂದ ಫೋನನ್ನು ಮಾಡಿದರು, ನಿಮ್ಮ ಕಾರ್ಯಕ್ರಮಗಳೇನು, ಏನು ಮಾಡ್ತೀರಾ, ಹೇಗೆ ಅಂತ. ನಾನು ಫ್ರೀಡಂ ಪಾರ್ಕ್ಗಳ 9ನೇ ತಾರೀಕು, 11, 12ನೇ ತಾರೀಕು ಬೃಹದಾಕಾರವಾದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಮ್ಮ CBT ಅವರಿಗೆ ಧಿಕ್ಕಾರ ಮಾಡ್ತಾ ಇದ್ದೀವಿ, ಮತ್ತು ಕೇಂದ್ರ ಸರ್ಕಾರ ಸಹ ಧಿಕ್ಕಾರ ಮಾಡ್ತೀವಿ ಅಂತ ಹೇಳಿದಾಗ, ಆಯಿತು ಸರ್, ನೀವು ನಿಮ್ಮ ಸಂಘಟನೆಯನ್ನು ನೀವು ಮಾಡಿ, ನ್ಯಾಯಯುತವಾಗಿ ನಿಮ್ಮ ಬೇಡಿಕೆಗಳಿದೆ ಅಂತ ಅವರು ಸಹ ಸ್ಪಂದಿಸಿದ್ದಾರೆ. ಯಾಕೆಂದರೆ ಈಗಿರುವಂಥ ಅಧಿಕಾರಿಗಳಿರ್ಬೋದು, ನೌಕರರಿರ್ಬೋದು, ಅವರಿಗೂ ಸಹ ಅವರ ತಂದೆ ತಾಯಿಗಳು ಸಹ ಈಗ EPS ಪೆನ್ಷನ್ದಾರರಿರ್ತಾರೆ. ನಾನು ಡೆಲ್ಲಿಯಲ್ಲಿ EPS commissioner ಹೋದಾಗ ಅವರು IAS officer, ಸುಮಾರು 35-36 ವರ್ಷ ಅವರಿಗೆ ನಾನು ನಂಜುಂಡೇಗೌಡರು ಸಹ ನಿಮ್ಮ ಪೇರೆಂಟ್ಸು ಸಹ EPS pension ಇರ್ಬೋದು, ಆದ್ದರಿಂದ ಇದನ್ನು ವಿಚಾರ ಮಾಡಿ ಒಳ್ಳೆಯ ರೀತಿಯಲ್ಲಿ ತೀರ್ಮಾನ ಕೈಗೊಳ್ಳಿ ಅಂತ ನಾವು ಸಹ ಹೇಳಿದ್ದೀವಿ. ಇದಕ್ಕೆ ನಮಗಳೆಲ್ಲ ನಿಮ್ಮಗಳ ಸಹಕಾರವೇ, ಇಲ್ಲೇನಿಲ್ಲ. ಇಲ್ಲಿ ವೈಯಕ್ತಿಕವಾಗಿ GSM ಸ್ವಾಮಿನೇನು ಅಂತ ಅತಿಯಾದಂಥ ನಾಯಕನಲ್ಲ, ನಂಜುಂಡೇಗೌಡರಲ್ಲ. ನೀವೆಲ್ಲರೂ ಸೇರಿದರೆ, ನೀವೆಲ್ಲ ಒಟ್ಟಾಗಿ ಸೇರಿ ಕೈ ಜೋಡಿಸಿದರೆ ಮಾತ್ರ ನಮ್ಮ ಸಂಘಟನೆ ಮುಂದಕ್ಕೆ ಹೋಗುತ್ತೆ. ಡೆಲ್ಲಿವರೆಗೂ ನಾವು ತಗೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನನ್ನ ಬೇಡಿಕೆ ಇಷ್ಟನೇ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ NAC ಸಂಘಟನೆ ಇದೆ. ಇದಕ್ಕೆ ಅತ್ಯಮೂಲ್ಯವಾದ ಕೊಡುಗೆ ನಮ್ಮ NACಗೆ ನಾನು ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. KSRTC ಮತ್ತು BMTC ನೌಕರರೇ ಸಹ ಇದಕ್ಕೆ ಹೆಚ್ಚಿಗೆ ಹೆಚ್ಚಿಗೆ ಪ್ರಮಾಣದಲ್ಲಿ ನಮ್ಮಲ್ಲಿ 100ಕ್ಕೆ ಒಂದು 80 ಭಾಗ KSRTC ಮತ್ತು BMTC ನಿವೃತ್ತ ನೌಕರರೇ ನಮ್ಮ ಸಂಘಟನೆಗೆಲ್ಲ ಕೈ ಜೋಡಿಸಿದ್ದಾರೆ. ಇದಕ್ಕೆ ನಾನು ಅನಂತ ಆಭಾರಿಗಳಾಗಿದ್ದೇನೆ. ಮತ್ತೆ ಇದೇ ರೀತಿ ನಮ್ಮ KSRTC, BMTC ನಿವೃತ್ತ ನೌಕರರು NACಗೆ ಸಹಕಾರವನ್ನು ಕೊಡಲಿ. ನಾವು ಡೆಲ್ಲಿ ಮಟ್ಟದಲ್ಲಿ ನಿಮ್ಮ ಕಾರ್ಯ ಅಂದರೆ ನಿಮ್ಮದು ಆಗಿರ್ಬೋದು, ನಮ್ಮದು ಎಲ್ಲದು ಒಟ್ಟಾಗಿ ಮುಂದಿನ ದಿನಗಳಲ್ಲಿ ನಿಮಗೆ EPS ಪೆನ್ಷನ್ದಾರರಿಗೆ 7,500 ರೂಪಾಯಿ ಬರೋವರೆಗೂ ನಾವು ಸಂಘಟಿತರಾಗಿರ್ತೀವಿ, ಇದಕ್ಕೆ ಹೋರಾಡ್ತೀವಿ. ಇದಕ್ಕೆ ನಮ್ಮ ನಾಯಕರಾದ ಅಶೋಕ್ ರಾವತ್ ಇರ್ಬೋದು, ಸಿಂಗ್ ಇರ್ಬೋದು, ಮತ್ತು ರಮಾಕಾಂತ್ ಇರ್ಬೋದು, ಎಲ್ಲರೂ ಸಹ ಕೈ ಜೋಡಿಸ್ತಾ ಇದ್ದಾರೆ, ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.